ಮೂವತ್ತು ವರ್ಷದಿಂದ ಭೇಟಿ ಹಾಕ್ತಾ ಇದೀವಿ ಹೊಸದೇನಲ್ಲ ಭೇಟಿ ಇರ್ತೀವಿ ನಮ್ಮ ಎಲ್ಲ ಮಂತ್ರಿಗಳಿಗೆ ಸೊ ಅದರಲ್ಲಿ ವಿಶೇಷ ಏನಿಲ್ಲ ನಿನ್ನೆ ಎಲ್ಲ ಏನು ಹೇಳ್ಬೇಕೆಲ್ಲಾನು ಹೇಳಿ ಮುಗಿಸಿ

ಕೆಲಸ ಮಾಡ್ತಿದ್ದಾರೆ ಈಗ ಸರ್ ರಾಜಣ್ಣವ್ರ ಪುತ್ರ ಕೊಟ್ಟಿರುವಂಥ ದೂರಲ್ಲಿ ಬೆಂಗಳೂರು ಮೂಲದ ಒಬ್ಬ ಮಹಾನ್ ನಾಯಕ ಒಬ್ಬ ಪ್ರಭಾವಿ ನಾಯಕರ ಬೆಂಬಲದಿಂದ ಈ ಸುಪಾರಿ ಹಂತದ ನಡೆದಿದೆ ಹಿನ್ನೆಲೆಯಲ್ಲಿ ಇದ್ದಾರೆ ಅಂತ ದೂರಲ್ಲಿ ಪ್ರಸ್ತಾಪಿಸಿದಾರೆ ಸರ್ ಆಯ್ತು ಈಗ ಅದು ಪೊಲೀಸರ ತನಿಖೆ ದೂರು ಕೊಟ್ಟಿದ್ದಾರೆ ಅಲ್ಲೆಲ್ಲೋ ಖ್ಯಾತ ಸಂದರ್ಭದಲ್ಲಿ ತುಮಕೂರಲ್ಲಿ ದೂರು ದಾಖಲಾಗಿದೆ ಸೊ ಪೊಲೀಸರೇ ಮಾಡ್ಲಿ ತನಿಖೆ ಮಾಡ್ಲಿ ಯಾಕಂದ್ರೆ ಅಂತಿಮವಾಗಿ ಹೇಳಬೇಕಾದ್ರು ಅವರು ನಾವಲ್ಲ ಅವ್ರು ತನಿಖೆ ಮಾಡ್ಲಿ ಯಾಕೆ ಅವರೇ ಹೇಳಬೇಕಾದ್ರು ನಾವು ಹೇಳಿಕಾಗಲ್ಲ ಯಾರ ಮಗ ಆರೋಪ ಮಾಡ್ಲಿಕ್ಕೆ ನಮಗ ಅಧಿಕಾರ ಕೂಡ ಇಲ್ಲ ಯಾಕಂದ್ರೆ ಪ್ರಭಾವಿ ನಾಯಕ ಮಹಾನ್ ನಾಯಕ ಹಿಂದೇನು ಪ್ರತಿ ಹಂತದಲ್ಲೂ ಅವೇ ಬರ್ತಾವೆ ಯಾಕೆ ಸರ್ ಅವ್ರು ಯಾರು ಇನ್ನಾದ್ರೆ ನಾವೇ ನಾವೇ ಇನ್ವೆಸ್ಟಿಗೇಷನ್ ಏಜೆನ್ಸಿನೂ ಅಲ್ಲ ಸೊ ಅದನ್ನ ಅವರೇ ಮಾಡ್ಬೇಕು ವೇಟ್ ಮಾಡೋಣ ಸಿಡಿ ಬಂದ್ರೆ ಮಹಾನಾಯಕ ಹನಿ ಮಹಾನಾಯಕ ಕಾಲೇಜ್ ಸುಪಾರಿ ಆದ್ರೆ ಮಹಾನಾಯಕ ಯಾರು ಅವ್ರಾವೇ ನಾವೆಲ್ಲ ನಾವೆಲ್ಲಿ ಹುಡುಕೋದು ಹುಡುಕ್ಲಿಕ್ಕೆ ಟೈಮ್ ಬೇಕಾಗ್ತೈತೆ ಪೊಲೀಸ್ ಹುಡುಕ್ಲಿ ನಿಮ್ಮ ಪೊಲಿಟಿಕಲ್ ನಾಲೆಜ್ ಗೊತ್ತಾ ಸರ್ ಆ ಯಾರು ಇದ್ದಾರೆ ಸುಮಾರು ಇದ್ದಾರೆ ದೇಶದಲ್ಲಿ ಸುಮಾರು ಇದ್ದೇ ಇರ್ತಾರೆ ಮತ್ತಾದದ ಘಟನೆಗಳು ಕೂಡ ಇದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದೆ ನಮ್ಮ ರಾಜ್ಯಗಳಲ್ಲಿ ಆಗಿದೆ ಸುಮಾರು ಕಡೆ ಆಗಿದ್ದು ಉದಾಹರಣೆಗಳು ಇದೆ ಸೊ ಇವರೇ ಅವರೇ ಅಂತ ಹೇಳಲಿಕ್ಕೆ ಆಗೋಲ್ಲ ಸೊ ಪೊಲೀಸ್ ಮಾಡ್ತಾರೆ ಮಾಡಲಿ ಕಾದು ನೋಡೋಣ ಓಕೆ ಓಕೆ ಥ್ಯಾಂಕ್ ಯು